ನಮ್ಮ ಮಾಜಿ ಶಾಸಕರಾದಂಥ ನಮ್ಮ ದೇವರಪ್ಪ ಅವರು ಒಂದು ಸವಿ ಸವಿ ನೆನಪಿನಲ್ಲಿ ಈ ಒಂದು ಆರೋಗ್ಯ ಶಿಬಿರವನ್ನು ನಾವು ಹಮ್ಮಿಕೊಳ್ಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ರಿ. ಅದೇ ರೀತಿಯಲ್ಲಿ ನಾವು ಈ ಒಂದು ಪುಂಗೇನಹಳ್ಳಿ ಗ್ರಾಮ ಪಂಚಾಯತಿನಲ್ಲಿ ಮಾಡಬೇಕು ಅಂತ ನಾವೆಲ್ಲ ಮಾತಾಡಿದಾಗ ದೊಡ್ಡ ಕರ್ತೂರಿನಲ್ಲಿ ನಾವು ಈ ಒಂದು ಕಾರ್ಯಕ್ರಮ ಮಾಡೋಣ ಅಂತೇಳಿ ಕೆಲವರು ಮುಖಂಡರುಗಳೆಲ್ಲ ತಿಳಿಸಿದ್ರು. ಹೆಚ್ಚಾಗಿ ಈ ಭಾಗದಲ್ಲಿ ಆರೋಗ್ಯದ ತೊಂದರೆ ಇದೆ, ಸುಮಾರು ಜನ ಈ ಭಾಗದಲ್ಲಿ ಸಾವನ್ನಪ್ಪುತ್ತಾ ಇದ್ದಾರೆ. ಆ ಉದ್ದೇಶಕ್ಕೋಸ್ಕರ ಆದಷ್ಟು ಬೇಗ ಈ ಒಂದು ಗ್ರಾಮದಲ್ಲಿ ಈ ಒಂದು ಆರೋಗ್ಯ ಶಿಬಿರ ಮಾಡಿದ್ರೆ ಒಳ್ಳೆಯದು ಅಂದರು. ಆ ಉದ್ದೇಶಕ್ಕೋಸ್ಕರ ನಾವು ಪ್ರತಿ 15 ದಿವಸಕ್ಕೊಂದು ಗ್ರಾಮ ಪಂಚಾಯತಿನಲ್ಲಿ ನಾವು ಆರೋಗ್ಯ ಶಿಬಿರ ಮಾಡಬೇಕಂತ ಹಮ್ಮಿಕೊಂಡಿದ್ರಿ. ಆ ಉದ್ದೇಶಕ್ಕೋಸ್ಕರ ಎಲ್ಲರೂ ಕೇಳಿದಾಗ ಈ ಒಂದು ಶಿಬಿರವನ್ನು ನಾವು ಈ ಒಂದು ದೊಡ್ಡಕರ್ತೂರು ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಸವಲತ್ತುಗಳನ್ನ ಪ್ರತಿಯೊಬ್ಬರು ಕೂಡ ಪಡಿಬೇಕು. ಯಾಕಂದರೆ ಇವತ್ತಿನ ದಿವಸ ಎಷ್ಟೋ ಜನಕ್ಕೆ ನಮ್ಮ ಹತ್ರ ದುಡ್ಡು ಕಾಸಿರಲ್ಲ, ಆರೋಗ್ಯದಲ್ಲಿ ಎಷ್ಟೋ ಸಮಸ್ಯೆಗಳಿದ್ರೆ ಕೂಡ ಹೋಗಿ ತೋರಿಸ್ಕೊಳಲ್ಲ. ಯಾಕಂದರೆ ದುಡ್ಡಿರಲ್ಲ ಅವ್ರ ಹತ್ರ. ನಾವು ಇವತ್ತು ಆಸ್ಪತ್ರೆಗಳಿಗೆ ಹೋದರೆ ಮಿನಿಮಮ್ 5,000, 10,000, 50,000, 2 ಲಕ್ಷ, 3 ಲಕ್ಷ, 5 ಲಕ್ಷ ಇಲ್ಲಾಂದರೆ ಆಗೋದೇ ಇಲ್ಲ. ವರ್ಷ ಪೂರ್ತಿ ಸಂಪಾದನೆ ಮಾಡಿ ಕೂಡಿರೋಂಥ ದುಡ್ಡು ಕೂಡ ಎತ್ಕೊಂಡೋಗಿ ಆಸ್ಪತ್ರೆಗಳು ಕಟ್ಟಬೇಕು ಇವತ್ತು ದಿವಸ ಅಂಥ ಪರಿಸ್ಥಿತಿನಲ್ಲಿದ್ದಾರೆ ಇವತ್ತು ಜನ. ಆ ಉದ್ದೇಶಕ್ಕೋಸ್ಕರನೇ ನಾವು 2 ವರ್ಷಕ್ಕೂ ಹಿಂದೆ ನಾವು ಸುಮಾರು 55,000 ಆಯುಷ್ಮಾನ್ ಭಾರತ್ ಕಾರ್ಡ್ ಮಾಡಿಸಿದ್ರಿ ಮಾಲೂರು ತಾಲೂಕಲ್ಲಿ. ಸರ್ಕಾರದಿಂದ ಬರುವಂಥ ಯೋಜನೆಗಳು ಪ್ರತಿಯೊಬ್ಬರಿಗೂ ತಲುಪಬೇಕಂತ ಹೇಳ್ಬಿಟ್ಟು ಪ್ರತಿಯೊಂದು ಗ್ರಾಮ ಪಂಚಾಯತಿನಲ್ಲೂ ಕೂಡ ಈ ಒಂದು ಆರೋಗ್ಯ ಶಿಬಿರಗಳನ್ನು ಆಯುಷ್ಮಾನ್ ಭಾರತ್ ಸರ್ಕಾರದ ಯೋಜನೆಗಳು ಮಾಡಿಸಿದ್ರಿ. ಆದರೆ ಅದು ಯಾವ ರೀತಿ ಪಡ್ಕೊಬೇಕು, ಯಾವ ರೀತಿ ಅದು ಬಳಸ್ಕೊಬೇಕು ಅಂತ ಜನಕ್ಕೆ ಗೊತ್ತಾಗ್ತಾ ಇರಲಿಲ್ಲ. ಆ ಉದ್ದೇಶಕ್ಕೋಸ್ಕರ ನಾವು ಇವತ್ತು ಆ ಕಾರ್ಡುಗಳನ್ನ ಯಾವ ರೀತಿ ಬಳಸ್ಕೊಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಸಪ್ತಗಿರಿ ಆಸ್ಪತ್ರೆಯಲ್ಲಿ ಟೈಅಪ್ ಮಾಡಿಕೊಂಡು ನಮ್ಮ ಸರ್ಕಾರದ ಯೋಜನೆಗಳು, ಸ್ಕೀಮ್ಗಳು ಏನೆಲ್ಲ ಇದೆ ಅವೆಲ್ಲ ಜನರಿಗೆ ಸಿಗಬೇಕನ್ನೋ ಉದ್ದೇಶದಲ್ಲಿ ಇವತ್ತು ಈ ಒಂದು ಆರೋಗ್ಯ ಶಿಬಿರದಲ್ಲಿ ನಾವು ಮಾಡ್ತಾ ಇದ್ದೀವಿ. ಕೆಲವರು ಆರೋಗ್ಯ ಶಿಬಿರಗಳಂದರೆ ಸುಮ್ಮನೆ ಬಾಡಿ ಚೆಕಪ್ಪು, ಹೆಲ್ತ್ ಚೆಕಪ್ ಮಾಡಿ ಕಳಿಸ್ಬಿಡ್ತಾರೆ. ನಿಮ್ಗೆ ಇಂಥ ಏನಾದರೂ ಸಮಸ್ಯೆ ಇದ್ದರೆ ಕಂಡು ಬಂದರೆ ಇಂಥ ಸಮಸ್ಯೆ ಇದೆ, ನೀವು ಬೇರೆ ಕಡೆ ಹೋಗಿ ಇಂಥ ಆಸ್ಪತ್ರೆಗೆ ಬನ್ನಿ, ನೀವು ಟ್ರೀಟ್ಮೆಂಟ್ ತೊಗೊಬೇಕು ಅಂತ. ಅದಕ್ಕೆ ಎಕ್ಸ್ಟ್ರಾ ಚಾರ್ಜು ಏನು ನಾವು ತೋರಿಸ್ಕೊತೀವಿ, ಅದು ಏನಾದರೂ ನಮಗೆ ಸಮಸ್ಯೆ ಇದ್ದಾಗ 2 ಲಕ್ಷ, 3 ಲಕ್ಷ, 10,000, 5,000 ಏನಾಗುತ್ತೋ ಅದು ನಾವು ಕಟ್ಕೊಬೇಕು. ಆರೋಗ್ಯ ಚೆಕಪ್ ಮಾತ್ರ ಫ್ರೀ ಇರುತ್ತೆ. ಆದರೆ ಈ ಕ್ಯಾಂಪಲ್ಲಿ ಸರ್ಕಾರದಿಂದ ಬರುವಂಥ ಯೋಜನೆಗಳೆಲ್ಲ ಒಳಪಟ್ಟು ಎಲ್ಲ ಏನೇ ಸಮಸ್ಯೆಗಳು ನಮ್ಮ ಆರೋಗ್ಯದಲ್ಲಿ ಸಮಸ್ಯೆಗಳಿದ್ದರೆ ಅವ್ರಿಗೆಲ್ರಿಗೂ ಕೂಡ ಆರೋಗ್ಯದಲ್ಲಿ ಆಪ್ರೇಷನ್ ಆಗಿರ್ಬೋದು, ಮೆಡಿಷನ್ ಆಗಿರ್ಬೋದು, IC ಆಗಿರ್ಬೋದು, ಏನೇ ಒಂದು ನಮಗೆ ಸಮಸ್ಯೆಗಳಿದ್ದರೆ ಅದಕ್ಕೆಲ್ಲನೂ 100ರಿಂದ 150 ಕಾಯಿಲೆಗಳಿಗೆ ಉಚಿತವಾಗಿ ಇವತ್ತು ನಮ್ಮ ಸಪ್ತಗಿರಿ ಆಸ್ಪತ್ರೆಯವರು ನಮ್ಮ ಜೊತೆ ಕೈ ಜೋಡಿಸಿ ಈ ಒಂದು ಮಾಲೂರು ತಾಲೂಕಿನ ಜನರಿಗೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ನಿಜಕ್ಕೂ ಈ ಒಂದು ಕಾರ್ಯಕ್ರಮನ ಪ್ರತಿಯೊಬ್ಬರು ಕೂಡ ಬಳಸ್ಕೊಬೇಕು. ಯಾಕಂದರೆ ಎಷ್ಟೋ ಜನಕ್ಕೆ ಇವತ್ತು ಇಷ್ಟು ದೊಡ್ಡ ಗ್ರಾಮ, ಇಷ್ಟು ಒಂದು ದೊಡ್ಡ ಮಟ್ಟದಲ್ಲಿ ಗ್ರಾಮ ಪಂಚಾಯತಿನಲ್ಲಿ ಈ ಒಂದು ಆರೋಗ್ಯ ಶಿಬಿರವನ್ನು ಮಾಡ್ತಾ ಇದ್ದೀವಿ. ಮಾಲೂರು ತಾಲೂಕಲ್ಲಿ ವೈಟ್ ಕಾರ್ಡಲ್ಲಿ ಮಾಡಿದ್ರಿ ನಾವು.
ಪಂಚಾಯತ್ಗಳಿಂದ ಹಳ್ಳಿಗಳಿಂದ ಜನಕ್ಕೆ ಬಂದು ಹೋಗೋಕ್ಕಾಗಲ್ಲ, ಕಷ್ಟ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಪ್ರತಿ ಗ್ರಾಮ ಪಂಚಾಯತ್ಗಳಲ್ಲಿ ಈ ಒಂದು ಕ್ಯಾಂಪ್ ಮಾಡ್ತೀವಿ ಅಂತ ಹೇಳಿದ್ರಿ. ಆ ಉದ್ದೇಶಕ್ಕೋಸ್ಕರ ಕೆಲವರೆಲ್ಲ ಬಂದಿರಲಿಲ್ಲ. ಆ ಜನಕ್ಕೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಅವ್ರವ್ರ ಗ್ರಾಮ ಪಂಚಾಯತಿನಲ್ಲೇ ನಾನು ಇವತ್ತು ಈ ಒಂದು ಕ್ಯಾಂಪ್ ಮಾಡ್ತಾ ಇದೀವಿ. ಈ ಕ್ಯಾಂಪ್ ಮಾಡಿದಾಗ ಪ್ರತಿಯೊಬ್ಬರೂ ಬಳಸ್ಕೊಬೇಕು. ಆದರೆ ಇವತ್ತು ನಮ್ಮ ಗ್ರಾಮದಲ್ಲಿರೋರು ಎಷ್ಟೋ ಜನ ಬಂದಿಲ್ಲ. ಇನ್ನು ಸಂಜೆ 5 ಗಂಟೆವರೆಗೂ ಸಮಯ ಇದೆ. ಓಟ್ ಹಾಕೋದಲ್ವಲ್ಲ ಇದು, ಸಂಜೆ 5 ಗಂಟೆ 6 ಗಂಟೆವರೆಗೂ ಇದೆ ಅನ್ನೋದು. ಅವಕಾಶ ಸಿಕ್ಕಿದವಾಗ ನಮ್ಮೂರಿಗೆ ಸವಲತ್ತು ಬಂದಾಗ ನಾವೆಲ್ಲರೂ ಬೆಳಗ್ಗೆನೆ ಬಂದು ತೋರಿಸ್ಕೊಬೇಕು. ತೋರಿಸ್ಕೊಂತೀರ ಇದ್ರೆ ನಾವು ಮಾಡಿ ಏನು ಪ್ರಯತ್ನ ಆಗುತ್ತೆ? ನಾವು ಯಾರಿಗೋಸ್ಕರ ಮಾಡ್ತಾ ಇದ್ದೀವಿ? ನಮ್ಮ ತಾಲೂಕು ಜನರ ಜೀವ ಉಳಿಸ್ಬೇಕನ್ನೋ ಉದ್ದೇಶಕ್ಕೋಸ್ಕರ ಇವತ್ತು ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಈ ಒಂದು ಆರೋಗ್ಯ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಇದನ್ನ ಬಳಸ್ಕೊಬೇಕು, ಉಪಯೋಗಿಸ್ಕೊಬೇಕು. ನಮ್ಮ ನಮ್ಮ ಮನೆಗಳಲ್ಲಿ ಯಾರಿಗಾದ್ರೂ ಸಮಸ್ಯೆಗಳಿದ್ರೆ ಅವ್ರನ್ನ ಕರ್ಕೊಂಬಂದು ಚೆಕಪ್ ಮಾಡಿಸಿ ನಮ್ಮ ಅಕ್ಕಪಕ್ಕದಲ್ಲಿ ಮನೆಗಳಲ್ಲಿ ಅಕ್ಕಪಕ್ಕದಲ್ಲಿರೋಂಥವ್ರಿಗೆ ಊರಲ್ಲಿರೋರಿಗೆಲ್ಲ ತಿಳಿಸಿ ಈ ಸಂಜೆ ಒಳಗಡೆ ಎಲ್ರಿಗೂ ಬಂದು ಉಚಿತವಾಗಿ ಈ ಒಂದು ಚಿಕಿತ್ಸೆಯನ್ನು ಪಡಿಬೇಕು. ಯಾರಿಗೆ ಸಮಸ್ಯೆಗಳಿದೆಯೋ ಅವ್ರಿಗೆ ಐಡೆಂಟಿಫೈ ಮಾಡಿ ಅವ್ರು ತಿಳಿಸ್ತಾರೆ ಡಾಕ್ಟರ್ಸು. ತಿಳಿಸಿದವಾಗ ನಾಳೆ ಎಲ್ಲ ನಾಳಿದ್ದು ಗಾಡಿ ಬರುತ್ತೆ ಇಲ್ಲಿ, ಅವ್ರನ್ನ ಕರ್ಕೊಂಡೋಗಿ ಮತ್ತೆ ಅವ್ರಿಗೆ ಏನು ಆಪ್ರೇಷನ್ ಆಗಬೇಕು, ಊಟದ ವ್ಯವಸ್ಥೆ ಏನಾಗಬೇಕು ಎಲ್ಲ ಕೂಡ ಉಚಿತವಾಗಿ ಎಲ್ಲ ಮಾಡಿ ಅವ್ರನ್ನ ಕರ್ಕೊಂಬಂದು ಬಿಡೋಂಥ ಕೆಲಸ ಆಗುತ್ತೆ. ಹಾಗಾಗಿ ದಯವಿಟ್ಟು ಈ ಅವಕಾಶನ ಎಲ್ಲರೂ ಪಡಿಬೇಕು. ನಾವು ಯಾಕೆ ದೇವರಪ್ಪ ಅವರ ಒಂದು ಸವಿ ನೆನಪಿನಲ್ಲಿ ಮಾಡ್ತಾ ಇದೀವಿ ಅಂದರೆ ಅವರು ಮಾಡಿರುವಂಥ ಒಳ್ಳೆ ಕೆಲಸಗಳು ಇವತ್ತು ನಮ್ಮ ಮಾಲೂರು ತಾಲೂಕಲ್ಲಿ ಇವತ್ತು ಪ್ರತಿಯೊಂದು ಊರಲ್ಲಿ ಹಳೆ ಕಾಲದವರು ಎಲ್ಲರೂ ನೆನೆಸ್ಕೊಂತಾರೆ ಇವತ್ತಿನ ದಿವಸ. ಆದರೆ ಇವತ್ತಿನ ಪೀಳಿಗೆ ಅವ್ರಿಗೆ ಯಾರಿಗೂ ಗೊತ್ತಿಲ್ಲ, ಯಾರು ಇವರು ದೇವರಪ್ಪ ಅವರು ಅಂದ್ರೆ ಏನು, ಅವರ ಒಂದು ಹಿಂದಿನ ವಿಚಾರಗಳೇನು ಅಂತ ಯಾರಿಗೂ ಗೊತ್ತಿಲ್ಲ. ಅದಕ್ಕೋಸ್ಕರ ನಾವು ಇವತ್ತು ಅವರ ಒಂದು ನೆನಪಿನಲ್ಲಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಪ್ರತಿ ನಮ್ಮಲ್ಲಿ ಇರೋಂಥ ಮಾಲೂರು ತಾಲೂಕಲ್ಲಿ ಹಿರಿಯರು, ex-MLAಗಳು ಯಾರೆಲ್ಲ ಇದ್ರು ಅವ್ರನ್ನೆಲ್ಲ ಮಾಲೂರು ತಾಲೂಕು ಜನ ಜ್ಞಾಪಿಸ್ಕೊಬೇಕನ್ನೋ ಉದ್ದೇಶದಲ್ಲಿ ಇವತ್ತು ಅವ್ರು ಮಾಡಿರೋಂಥ ಒಳ್ಳೆ ಕೆಲಸಗಳಿಗೋಸ್ಕರ ಈ ಒಂದು ಕಾರ್ಯಕ್ರಮಗಳು ಮಾಡ್ತಾ ಇದ್ವಿ. ಇವತ್ತಿನ ದಿವಸ ನಮ್ಮ ಏನು ದೇವರಪ್ಪ ಅವರು ಅಂತಂದ್ರೆ ಇಡೀ ನಮ್ಮ ಸಮಾಜ ಅವರ ಬೆನ್ನೆಲುಬಾಗಿ ನಿಂತಿದ್ದ ಸಮಾಜ. ಈ ನಮ್ಮ ಸಮಾಜದಲ್ಲಿ ಪ್ರತಿಯೊಬ್ಬರು ಕೂಡ ಅವ್ರ ಪರವಾಗಿ ನಿಂತ್ಕೊಂಡು ನಮ್ಮ ಜನಾಂಗಕ್ಕೂ ಕೂಡ ಆದಷ್ಟು ಹೆಚ್ಚಾಗಿ ಅವರು ಮಾಲೂರು ತಾಲೂಕಲ್ಲಿ ಈ ಜನ ಆ ಜನ ಅಂತ ಏನು ಅವರು ನೋಡಿಲ್ಲ. ಪ್ರತಿಯೊಬ್ಬರಿಗೂ ಕೂಡ ಅವ್ರಿಗೆ ಏನು ಮಾಲೂರು ತಾಲೂಕಿಗೆ ಅವಶ್ಯಕತೆ ಇದೆಯೋ ಅಂಥವ್ರು ಜನಾಂಗದ ಪರವಾಗಿ ನಿಂತ್ಕೊಂಡು ಕೆಲಸ ಮಾಡಿರುವಂಥ ಒಂದು ಹಿರಿಯರು. ಆ ಉದ್ದೇಶಕ್ಕೋಸ್ಕರ ಇವತ್ತು ನಾವು ಅವ್ರನ್ನ ನೆನೆಸ್ಕೊಂಡು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಹಾಗಾಗಿ ಪ್ರತಿಯೊಬ್ಬರು ಈ ಅವಕಾಶಗಳನ್ನ ಪಡಿಬೇಕು.